ಸ್ನೇಹಿತರೆ ನಮಸ್ಕಾರ, News18 Kannada Facebook ಮತ್ತು ಯೂಟ್ಯೂಬ್ಗೆ ಸ್ವಾಗತ. ನಾನು ಗಂಗಾಧರ್ ವಾಗಟ. ನಿಮಗೆಲ್ಲರೂ ಕೂಡ ಗೊತ್ತಿರುವ ಹಾಗೆ ಸಾಕಷ್ಟು ರಾಜ್ಯ ರಾಜಕಾರಣದಲ್ಲಿ ಸದ್ದು ಮಾಡಿದಂತಹ ಪ್ರಕರಣ ಒಬ್ಬ ರೌಡಿ ಶೀಟರ್ನ ಕೊಲೆ. ಸ್ನೇಹಿತರೆ, ಹಲ್ಸೂರ್ ಲೇಕ್ ಬಳಿ ರೌಡಿ ಶೀಟರ್ Bikla Shiva ನ ಒಂದು ಮರ್ಡರ್ ಆಗುತ್ತೆ. ಆ ಮರ್ಡರ್ ಕೇಸಲ್ಲಿ ಆರೋಪಿಗಳು 16 ಮಂದಿ ಅರೆಸ್ಟ್ ಆಗ್ತಾರೆ. ಅದರಲ್ಲಿ ಪ್ರಮುಖವಾಗಿ ಭಾರತೀನಗರ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗುತ್ತೆ. ಅವತ್ತು KR Puram ವಿಧಾನಸಭಾ ಕ್ಷೇತ್ರದ ಶಾಸಕ Byrati Basavaraj ಅವರನ್ನು ಕೂಡ ನೋಟಿಸ್ ಕೊಟ್ಟು ವಿಚಾರಣೆಯನ್ನು ಮಾಡ್ತಾರೆ. ಅದು ಸಾಕಷ್ಟು ಸದ್ದಾಗುತ್ತೆ. ಇದು ರಾಜಕೀಯ ಷಡ್ಯಂತ್ರ ಮತ್ತು ಈ ರೌಡಿ ಶೀಟರ್ ಕೊಲೆಗೂ ತನಗೇನು ಸಂಬಂಧ ಇಲ್ಲ ಅಂತೇಳಿ ಅವ್ರು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಆದರೆ 2 ಬಾರಿ ವಿಚಾರಣೆಯನ್ನು ಮಾಡ್ತಾರೆ. ಆದರೆ ಈ ಪ್ರಕರಣ ಈಗ CIDಗೆ ವರ್ಗಾವಣೆಯಾಗಿ ಒಂದು ತಿಂಗಳಾಗಿದೆ. ಆದರೆ ಯಾವುದೇ ರೀತಿಯ ಬೆಳವಣಿಗೆ ಈ ಪ್ರಕರಣದಲ್ಲಿ ಇನ್ನೂ ಕೂಡ ಮುನ್ನೆಲೆಗೆ ಬಂದಿಲ್ಲ. ಯಾವುದೇ ರೀತಿಯ ಒಂದು ತನಿಖೆಯನ್ನು ನಡೆಸುವಂತಹ ಸಂದರ್ಭದಲ್ಲಿ ಆರೋಪಿಗಳನ್ನು ಕಸ್ಟಡಿಗೆ ಪಡ್ಕೊಳ್ಳುವಂಥದ್ದಾಗಿರ್ಬೋದು, ಅಥವಾ ಶಾಸಕರಾಗಿರುವಂಥ Byrati Basavaraj ರನ್ನು ವಿಚಾರಣೆ ಮಾಡುವಂಥದ್ದಾಗಿರ್ಬೋದು, ಯಾವುದೇ ಪ್ರಕ್ರಿಯೆಗಳಾಗಿಲ್ಲ. ಆದರೆ ಇನ್ನೊಂದು ಬಹಳ ಕುತೂಹಲ ಇದ್ದಂಥದ್ದು, ಈ ಒಂದು ಕೊಲೆ ಆಗೋಕ್ಕೂ ಮುನ್ನವೇ ಎಸ್ಕೇಪ್ ಆಗಿದ್ದಂತಹ ಆರೋಪಿ Jagadeesh ಅಲಿಯಾಸ್ ಜಗ್ಗ ಅಂತೇಳಿ, ಈತ ಸಿಕ್ಕಾಪಟ್ಟೆ ಫೈನಾನ್ಷಿಯಲಿ ಸೌಂಡ್ ಇದ್ದಂಥ ವ್ಯಕ್ತಿ. ಅದರಲ್ಲೂ ಶಾಸಕ Byrati Basavaraj ಜೊತೆ ಒಡನಾಟವನ್ನು ಇಟ್ಕೊಂಡು ಓಡಾಡುವಂಥ ಜೊತೆಯಲ್ಲಿ ಇರುವಂಥ ಫೋಟೋಸ್ ಮತ್ತು ವಿಡಿಯೋಸು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗಿತ್ತು. ಅವರ ಬೆಂಬಲಿಗರೇ ಆ ಒಂದು ಫೋಟೋಗಳನ್ನು ಜೊತೆಯಲ್ಲಿ ಹಾಕ್ಕೊಂಡಿದ್ದಂಥದ್ದು, ಅದರೆಲ್ಲರೂ ಕೂಡ ವೈರಲ್ ಆಗಿದ್ದಂಥದ್ದು. ಆದರೆ ಆತನ ಪತ್ತೆ ಕಾರ್ಯ ಈಗ CID ಅಧಿಕಾರಿಗಳು ಕೂಡ ಒಂದು ಸವಾಲಾಗಿದೆ. CID ಅಧಿಕಾರಿಗಳು ದುಬೈಯಲ್ಲಿದ್ದಂಥ ಈ ಒಂದು ಮಾಹಿತಿಯನ್ನು ಆಧರಿಸಿಕೊಂಡು ಬ್ಲೂ ಕಾರ್ನರ್ ನೋಟಿಸನ್ನು ಇಶ್ಯೂ ಮಾಡಿದ್ರು. ಆದರೆ ಈ ಬ್ಲೂ ಕಾರ್ನರ್ ನೋಟಿಸ್ ಇಶ್ಯೂ ಆಗುವಂತಹ ಬೆನ್ನಲ್ಲೇ ಈಗ ಆತ ದುಬೈನಿಂದ ಬೇರೆ ದೇಶಕ್ಕೆ ಎಸ್ಕೇಪ್ ಆಗಿದ್ದಾನೆ ಅನ್ನೋ ಮಾಹಿತಿ ಗೊತ್ತಾಗಿದೆ. ಫಾರಿನಲ್ಲಿ ಇದ್ಕೊಂಡು ಫಾರಿನಲ್ಲಿ ಬೇರೆ ಬೇರೆ ಕಂಟ್ರಿಗಳಿಗೆ ಆತ ಎಸ್ಕೇಪ್ ಆಗಿ ಓಡಾಡ್ಕೊಳ್ತಾ ಇರುವಂಥದ್ದು. ಇದು ಆತನ ಪತ್ತೆ ಮತ್ತು ಸುಳುವನ್ನು ಪತ್ತೆ ಮಾಡುವಂಥದ್ದು ಒಂದು ಕಷ್ಟಕರ ಆಗಿರುವಂಥದ್ದು. ಎಲ್ಲೋ ಒಂದು ಕಡೆ ದುಬೈ ಮತ್ತು ಅಲ್ಲಿನ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ನಮ್ಮ ಭಾರತ ದೇಶದ ಪೊಲೀಸ್ ನಡುವಿನ ಒಂದು ಸಂಪರ್ಕ ಏನಿದೆ ಅದು ಒಳ್ಳೆ ರೀತಿಯಲ್ಲಿರುವಂಥದ್ದು. ಹಿಂದೆ ಬೇರೆ ಬೇರೆ ಕೇಸ್ಗಳಲ್ಲೂ ಕೂಡ ದುಬೈಯಲ್ಲಿದ್ದಂಥ ಆರೋಪಿಗಳನ್ನು ಅಲ್ಲಿನ ಪೊಲೀಸರ ಸಂಪರ್ಕವನ್ನು ಮಾಡಿ ಅಲ್ಲಿನ ಒಂದು ಅವರ ಸಂಪರ್ಕವನ್ನು ಬೆಳೆಸಿ ಅವರನ್ನು ಬಂಧನ ಮಾಡಿ ಕರ್ಕೊಂಬರುವಂಥದ್ದು ಬಹಳ ಸಂಪರ್ಕ ಚೆನ್ನಾಗಿತ್ತು. ಅದೇ ರೀತಿಯಾಗಿ ಇದು ಕೂಡ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಆತನಿಗೆ ಮೊದಲೇ ಒಂದು ಲೀಗಲ್ ಒಪಿನಿಯನ್ ಏನಿದೆ ಅದು ಯಾರೋ ಒಬ್ಬರ ಸಲಹೆಯನ್ನು ಪಡ್ಕೊಂಡು ಅಲ್ಲಿಂದ ಆತ ಬೇರೆ ಬ್ಯಾಂಕಾಕಿಗೆ ಎಲ್ಲೋ ಎಸ್ಕೇಪ್ ಆಗಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರುವಂಥದ್ದು. ಇದೇ ಕಾರಣಕ್ಕೋಸ್ಕರ ಆತನ ಪಾಸ್ಪೋರ್ಟ್ ಆಗಿರ್ಬೋದು, ವೀಸಾ ಲಾಗಿನ್ ಲಾಗೌಟ್ಗಳ ಮೇಲೆ ಕೂಡ ನಿಗಾವನ್ನು ವಹಿಸಿದ್ದಾರೆ. ಆದರೆ ಈತ ಫಾರಿನ್ಗೆ ಎಸ್ಕೇಪ್ ಆದಂತಹ ಬೆನ್ನಲ್ಲೇ ಬೆಂಗಳೂರಿನಿಂದ ಆತನಿಗೆ ಅಕೌಂಟ್ಗೆ ಹಣ ವರ್ಗಾವಣೆ ಆಗಿರುವಂತಹ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇರುವಂಥದ್ದು. ಯಾಕಂದ್ರೆ ಫಾರಿನಲ್ಲಿ ತಿಂಗಳಾನುಗಟ್ಟಲೆ ಅಲ್ಲೇ ಉಳ್ಕೊಂಡಿದ್ದಾನೆ ಅಂದ್ರೆ ಅಲ್ಲಿ ಏನು ಸಂಬಳ ಏನಂದ್ರೆ ತಮ್ಮ ಹಣ ಕಡಿಮೆ ಪ್ರಮಾಣದಲ್ಲಿ ಖರ್ಚಾಗೋದಿಲ್ಲ, ಸಾಕಷ್ಟು ಒಂದು ಖರ್ಚಾಗುತ್ತೆ. ಆದರೆ ಈತ ಮೊದಲೇ ಇಲ್ಲಿಂದ ಎಸ್ಕೇಪ್ ಆಗುವಂಥ ಸಂದರ್ಭದಲ್ಲಿ ಇದ್ದಂಥದ್ದು ಆತನ ಕಡಿಮೆ ಒಂದು 5-6 ಲಕ್ಷ ಹಣವನ್ನು ಇಟ್ಕೊಂಡು ಹೋಗಿರ್ಬೋದು ಅಂತೇಳಿ ವ್ಯಕ್ತಪಡಿಸಲಾಗ್ತಾ ಇತ್ತು. ಎಂದು ತಮಿಳುನಾಡಿಗೆ ಎಸ್ಕೇಪ್ ಆಗಿರುವಂಥ ಸಂದರ್ಭದಲ್ಲಿ ಆತ ರಿಟರ್ನ್ ಚೆನ್ನೈ ಬಂದು ಚೆನ್ನೈನಿಂದ ಆತ ಬೈ ರೋಡಲ್ಲಿ ಹೋಗಿ ಆತ ಬೇರೆ ಕಡೆ ದುಬೈಗೆ ಎಸ್ಕೇಪ್ ಆಗಿರುವಂಥ ಒಂದು ವಿಚಾರನೇ ಇದೆ. ಆತ ಸಂದರ್ಭದಲ್ಲಿ ಸುಮಾರು ಒಂದು ತಿಂಗಳಗಟ್ಟಲೆ ಆತ ತಲೆ ಮರೆಸ್ಕೊಂಡು ಅಲ್ಲೇ ಇದ್ದಾನಂತಂದ್ರೆ ಈತ ಕಡಿಮೆ ಪ್ರಮಾಣದ ಹಣ ಆಗೋದಿಲ್ಲ, ದೊಡ್ಡ ಪ್ರಮಾಣದ ಹಣವನ್ನು ಆತ ಖರ್ಚು ಮಾಡಬೇಕಾಗುತ್ತೆ. ಈ ಮೂಲಕವಾಗಿ ಯಾರೋ ಆತನ ಆಪ್ತರು ಆ ಹಣವನ್ನ ಬೆಂಗಳೂರಿನ ಮೂಲಕವಾಗಿ ಬೇರೆ ಮಾರ್ಗದಲ್ಲಿ ಆತನಿಗೆ ಹಣ ಕಳಿಸಿದ್ದಾರೆ ಅನ್ನೋ ಅನುಮಾನ ಕೂಡ ಇದ್ದು, ಆ ಬಗ್ಗೆಯೂ ಕೂಡ ಆತನ ಬ್ಯಾಂಕ್ ಅಕೌಂಟ್ಗಳಾಗಿರ್ಬೋದು ಮತ್ತು ಆತನ ಬೆಂಬಲಿಗರಾಗಿರ್ಬೋದು ಮತ್ತು ಆತನ ಸಹಚರರು ಮತ್ತು ಆತನ ಸಂಪರ್ಕದಲ್ಲಿ ಯಾರು ಬಿಸ್ನೆಸ್ ಲೀಡರ್ಸ್ ಇದ್ರು ಆತನ ಎಲ್ಲರ ಮೇಲೆ ಕೂಡ ಈಗ CID ಕಣ್ಣಿಟ್ಟಿರುವಂಥದ್ದು. ಅದೇ ರೀತಿಯಾಗಿ Byrati Basavaraj ಅವರ ಮೇಲೆ ಕೂಡ ನಿಗಾವನ್ನು ವಹಿಸಲಾಗಿದೆ. ಯಾಕಂದ್ರೆ ಈ ಪ್ರಕರಣದ ಮಾಸ್ಟರ್ ಮೈಂಡ್ ಅಂತೇಳಿ ಹೇಳಲಾಗ್ತಾ ಇತ್ತು Jagadeesh ಅಲಿಯ ಜಗ್ಗ. ಆತನೇ ಕಿರಣ್ ಮೂಲಕವಾಗಿ ಒಂದು ಕೊಲೆಯನ್ನ ಮಾಡಿಸಿದ್ದಾನೆ ಅನ್ನೋ ಗಂಭೀರವಾದಂಥ ಆರೋಪ ಇತ್ತು. ಆದರೆ ಈ ಕೊಲೆ ಆದ ಸಂದರ್ಭದಲ್ಲಿ ಇದ್ದಂಥದ್ದು ಕಿರಣ್ ಮತ್ತೆ ಆತನ ಟೀಮ್. ಆದರೆ ಜಗ್ಗ ಎಲ್ಲೂ ಕೂಡ ಇರಲಿಲ್ಲ. ಆತ ಹೇಳಿ ಕೆಲವು ಕೊಲೆಯನ್ನ ಮಾಡಿಸಿದ್ದಾನೆ ಒಂದು ಅನುಮಾನದ ಮೇಲೆ ಈಗಾಗಲೇ ಪೊಲೀಸರು ಸಾಕಷ್ಟು ಹುಡುಕಾಟವನ್ನು ನಡೆಸ್ತಾ ಇದ್ರು. ಅದಲ್ಲದೆ ಅದೇ ಸಂದರ್ಭದಲ್ಲಿ ಎಸ್ಕೇಪ್ ಆಗಿದ್ದಂಥದ್ದು ಇದೇ Jagadeesh ಅಲಿಯ ಜಗ್ಗ. ಈ ಜಗ್ಗ ಎಷ್ಟು ಈ ರೀತಿಯಲ್ಲಿ ಒಂದು ಮಸ್ತ್ ತಲೆಯನ್ನ ಓಡಿಸಿದ್ದಾನೆ, ಮೈಂಡನ್ನ ಓಡಿಸಿದ್ದಾನೆ ಅನ್ನೋ ರೀತಿಯಲ್ಲಿ ಪೊಲೀಸರನ್ನೇ ಯಾಮಾರಿಸಿರುವಂಥದ್ದು. ಈ ಮೂಲಕವಾಗಿ ಸದ್ಯ ಈಗ ಫಾರಿನಲ್ಲಿ ತಲೆಮರೆಸ್ಕೊಂಡಿರುವಂಥ ಆ ಆರೋಪಿ Jagadeesh ಅಲಿಯಾಸ್ ಜಗ್ಗನಿಗಾಗಿ CID ಸಾಕಷ್ಟು ಕಸರತ್ತನ್ನು ನಡೆಸ್ತಾ ಇದೆ. ಈ ಮೂಲಕವಾಗಿ ತಮ್ಮ ಅವರ ಕುಟುಂಬಸ್ಥರಾಗಿರ್ಬೋದು ಅಥವಾ ಆಪ್ತರಾಗಿರ್ಬೋದು, ತಮ್ಮ ಅವರ ಬೆಂಬಲಿಗರಾಗಿರ್ಬೋದು, ಯಾರು ಕ್ಲೋಸ್ ಸರ್ಕಲಲ್ಲಿ ಯಾರಿದ್ರು ಅವರ ಮೇಲೆ ನಿಗಾವನ್ನು ವಹಿಸಿ ಅವರಿಗೆ ಯಾರು ಕಾಂಟ್ಯಾಕ್ಟನ್ನು ಮಾಡ್ತಾನ ಇಲ್ವಾ ಅನ್ನೋದ್ರ ಮೇಲೆ, ಅವರ ಫ್ಯಾಮಿಲಿ ಮೆಂಬರ್ಸನ್ನು ಕಾಂಟ್ಯಾಕ್ಟ್ ಮಾಡ್ತಾನೆ ಇಲ್ವಾ ಅನ್ನೋದ್ರ ಮೇಲೆ, ಒಂದು ವೇಳೆ ಆ ಥರ ಕಾಂಟ್ಯಾಕ್ಟ್ ಮಾಡಿದ್ರೆ ಅದನ್ನು ಪಿಕ್ ಮಾಡುವಂಥ ನಿಟ್ಟಿನಲ್ಲಿ CID ಅಧಿಕಾರಿಗಳು ಮುಂದಾಗಿದ್ದಾರೆ. ಆದರೆ ಈಗ ಪ್ರೈಮರಿಯಾಗಿ ಇನ್ವೆಸ್ಟಿಗೇಷನ್ ಅವನಿಗೆ hand over CID hand over ಆದಂಥ ಬಳಿಕ ಅವತ್ತು ಒನ್ ಡೇಯಲ್ಲೇ ಏನು CID ಹಿರಿಯ ಅಧಿಕಾರಿಗಳೆಲ್ಲರೂ ಕೂಡ ಸ್ಪಾಟ್ ಮಹಜರನ್ನು ಮಾಡ್ತಾರೆ, ಸ್ಪಾಟ್ ವಿಸಿಟ್ ಮಾಡ್ತಾರೆ. ಅವರ ಫ್ಯಾಮಿಲಿ ಮೃತಪಟ್ಟಂಥ ರೌಡಿಶೀಟರ್ Bikla Shiva ನ ಅವರ ಫ್ಯಾಮಿಲಿಯಿಂದಲೂ ಕೂಡ ಸ್ಟೇಟ್ಮೆಂಟ್ ಅನ್ನು ಪಡ್ಕೊಳ್ತಾರೆ. ಅದಾದ ಬಳಿಕ ಈ ಪ್ರಕರಣ ಎಲ್ಲೂ ಕೂಡ ಚುರುಕುಗೊಂಡಿಲ್ಲ, ತಟಸ್ಥವಾಯಿತು. ಅಂದರೆ ಇಷ್ಟು ದಿನ ಕಳೆದರೂ ಕೂಡ ಯಾವುದೇ ರೀತಿಯ ಆ ಒಂದು ಪ್ರಗತಿ ಈ ತನಿಖೆಯಲ್ಲಿ ಕಂಡು ಬರ್ತಿಲ್ಲ ಅಂತ ಕೂಡ ಹೇಳಲಾಗ್ತಾ ಇರುವಂಥದ್ದು. ಸದ್ಯ ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ಕೊಂಡು ಈ ಪ್ರಕರಣದಲ್ಲಿ ಏನೆಲ್ಲ ಒಂದು ಬೆಳವಣಿಗೆಗಳಾಗ್ತಾ ಇತ್ತು ಅದರ ಅಂದರೆ, ಯಾಕೆಂದ್ರೆ ಪೂರ್ವ ವಿಭಾಗದ ಪೊಲೀಸರು ಬಹಳ ಗಂಭೀರವಾಗಿ ತೆಗೆದುಕೊಂಡು ಸಿಟಿ ಪೊಲೀಸರು ಆ ಪ್ರಕರಣದ ತನಿಖೆಯನ್ನು ಬಹಳ ನಾಜೂಕಾಗಿ ತೆಗೆದುಕೊಂಡು ಹೋಗಿದ್ರು. ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ರು ಪ್ರತಿಯೊಬ್ಬರನ್ನ ಕೂಡ, ಅದರಲ್ಲಿ ಶಾಸಕ Byrati Basavaraj ನ್ನು ಕೂಡ ಬಿಡದೆ ಅವ್ರನ್ನ ಎರಡೆರಡು ಬಾರಿ ವಿಚಾರಣೆಗೆ ಕರೆದಿದ್ರು. ಮತ್ತೆ ಇದರಲ್ಲಿ ಒಬ್ಬರನ್ನು ಕೂಡ ಆರೋಪಿಗಳ ಸುಮಾರು 16 ಮಂದಿ ಆರೋಪಿಗಳನ್ನ ಎಲ್ಲರೂ ಕೂಡ ಹಿಡಿದು ಎಲ್ಲರ ಒಂದು ವಿಚಾರಣೆ ಪ್ರಕ್ರಿಯೆ ಮುಂದಾಗಿದ್ರು. ಎಸ್ಕೇಪ್ ಆಗಿದ್ದಂಥ ಜಗ್ಗನ ಸನಿಹಕ್ಕೂ ಕೂಡ ಹೋಗುವಂಥ ನಿಟ್ಟಿನಲ್ಲಿ ಎಲ್ಲ ಒಂದು ಪ್ರಯತ್ನವನ್ನ ಸಿಟಿ ಪೊಲೀಸರು ಮಾಡಿದ್ರು. ಮತ್ತೆ CIDಗೆ ಹ್ಯಾಂಡ್ ಓವರ್ ಆದಂಥ ಬಳಿಕ ಎಲ್ಲೋ ಒಂದು ಕಡೆ ಈ ಪ್ರಕರಣ ತಟಸ್ಥವಾಗಿರುವಂಥದ್ದು ಸಾಕಷ್ಟು ಅನುಮಾನಗಳು ಮೂಡ್ತಾ ಇದೆ. ಯಾಕೆ ಈ ಪ್ರಕರಣದಲ್ಲಿ CID ಪೊಲೀಸರು ಮುಂದಾಗ್ತಾ ಇಲ್ಲ ಅಂತೇಳಿ ಎಲ್ಲೋ ಒಂದು ಕಡೆ ಈಗ CIDಗೆ ಇರುವಂತಹ ಒಂದು ಸವಾಲಾದ ಅಧಿಕಾರಿಗಳಂದ್ರೆ ಜಗ್ಗನನ್ನ ಹಿಡಿಯುವಂಥದ್ದು. ಈಗ ಜಗ್ಗನನ್ನ ಹಿಡಿಯುವ ಮೂಲಕವಾಗಿ ತಟಸ್ಥವಾಗಿದೆಯಾ ಅಥವಾ ಏನಾದ್ರು ಟೆಕ್ನಿಕಲ್ ಎವಿಡೆನ್ಸ್ಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದಾರಾ, CDR ಇನ್ನಿತರ ಆಧಾರಿತವಾಗಿ ಎವಿಡೆನ್ಸ್ಗಳನ್ನ ಕಲೆಕ್ಟ್ ಮಾಡಿ ಆ ಬಳಿಕ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾ ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ Jagadeesh ಸಿಕ್ಕಂತ ಬಳಿಕ ಈ ಪ್ರಕರಣ ಮತ್ತೊಂದು ಆಯಾಮವನ್ನು ಪಡ್ಕೊಳ್ಳುವಂಥದ್ದಾಗಿರ್ಬೋದು ಅಥವಾ ರಾಜ್ಯ ರಾಜಕೀಯದಲ್ಲಿ ಬೇರೆ ರೀತಿಯಾದಂತಹ ಒಂದು ಸಂಚಲನವನ್ನು ಸೃಷ್ಟಿ ಮಾಡುವಂಥ ಸಾಧ್ಯತೆಗಳು ಕೂಡ ಇರುವಂಥದ್ದು. ಸ್ನೇಹಿತರೆ, ಈ ಒಂದು ಕೊಲೆಯ ಹಿಂದೆ ನೂರಷ್ಟು ಒಂದು ಇದರಲ್ಲಿ ಭಾಗ ಅಂದರೆ ನೂರೊಂದು ಅನುಮಾನಗಳ ಜೊತೆಯಲ್ಲಿ ಬೇರೆ ಬೇರೆ ಆಯಾಮಗಳನ್ನು ಪಡ್ಕೊಳ್ಳುವಂಥ ನಿಟ್ಟಿನಲ್ಲಿ ಈ ಪ್ರಕರಣ ಹೇಗೆಲ್ಲ ರಾಜಕೀಯ ವಲಯದಲ್ಲಿ ಒಂದು ಸಂಚಲನ ಮೂಡಿಸುವ ಒಂದು ಪ್ರಕರಣದ ವಿಚಾರವಾಗಿ ನಿಮ್ಮ ಮುಂದೆ ಹಂಚ್ಕೊಂಡಿದ್ದೇನೆ. ಈ ಒಂದು ನ್ಯೂಸ್ ನಿಮಗೆ ಇಷ್ಟವಾಗಿದ್ದಲ್ಲಿ News18 Kannada Facebook ಮತ್ತು ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code ಅನ್ನು ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.